ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಕೆ ಪಿ ಎಸ್ ಸಿ ಕಡೆಯಿಂದ ನಿಮಗೆ ಗ್ರೂಪ್ ಬಿ ಹುದ್ದೆಗಳನ್ನ ಒಂದು ನೋಟಿಫಿಕೇಷನ್ ಹೊರಡಿಸಿರುವಂಥದ್ದು. ಈ ಒಂದು ಹುದ್ದೆ ಬಂದು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಇರುತ್ತೆ. ಸೊ ಆ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ಏಜ್ ಎಷ್ಟಿರಬೇಕಾಗತ್ತೆ, ಮತ್ತು ನಿಮ್ಮ ಎಜುಕೇಷನ್ನ ಏನು ಮಾಡಿರಬೇಕಾಗತ್ತೆ, ಮತ್ತು ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ, ಯಾವಾಗಿಂದ ನೀವು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ ಅನ್ನೋಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಸೊ ಅಪ್ಲಿಕೇಶನ್ಗಳನ್ನ ನೀವು ಮೊದಲೇ ಹಾಕೋಬೋದಾಗಿರುತ್ತೆ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಕೆ ಪಿ ಎಸ್ ಸಿ ಒಂದು ವೆಬ್ಸೈಟ್ ಏನಿದೆ, ಈ ಒಂದು ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ ಬರಬೇಕಾಗತ್ತೆ. ಕೆ ಪಿ ಎಸ್ ಸಿ ವೆಬ್ಸೈಟಿಗೆ ಬರ್ತಿದ್ದಂಗೆ ನಿಮಗೆ ಅಲ್ಲಿದು ಒಂದು ನೋಟಿಫಿಕೇಷನ್ ಇದೆ, ಆ ನೋಟಿಫಿಕೇಷನ್ನ ನೋಡ್ಕೋಬೋದು. ಆ ನೋಟಿಫಿಕೇಷನ್ ಬಂದು ಈಗ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಈ ಒಂದು ನೋಟಿಫಿಕೇಷನ್ನ ಹೊರಡಿಸಿರುವಂಥದ್ದಾಗಿರುತ್ತೆ. ಇಲ್ಲಿ ಬಂದು ನಿಮಗೆ ಗ್ರೂಪ್ ಬಿ ಹುದ್ದೆಗಳು ಅಂತ ಏನಿದೆ, ಈ ಒಂದು ಹುದ್ದೆಗಳಿಗೆ ಈ ಒಂದು ನೋಟಿಫಿಕೇಷನ್ನ ಕರೆದಿರುವಂಥದ್ದು. ಈ ಒಂದು ಯಾವ ಡಿಪಾರ್ಟ್ಮೆಂಟ್ ಅಂದರೆ ನಿಮಗೆ ಕೃಷಿ ಇಲಾಖೆ. ಸೊ ನಿಮಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಿದೆ, ಈ ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಕೃಷಿ ಅಧಿಕಾರಿಗಳು ಮತ್ತು ಸಹಾಯಕ ಕೃಷಿ ಅಧಿಕಾರಿಗಳ ಒಂದು ಪೋಸ್ಟ್, ಎ ಒ ಪೋಸ್ಟ್ ಮತ್ತು ಎ ಎ ಒ ಪೋಸ್ಟ್ ಅಂತ. ಸೊ ನಿಮಗೆ ಎ ಒ ಪೋಸ್ಟ್ ಬಂದು ಎಂಬತ್ತಾರು ಪೋಸ್ಟ್ ಇರುತ್ತೆ, ನಿಮಗೆ ಎ ಎ ಪೋಸ್ಟ್ ಬಂದು ಐನೂರ ಎಂಬತ್ತಾರು ಪೋಸ್ಟ್ಗಳಿರುವಂಥದ್ದು ನೋಡ್ಕೋಬೋದು. ಇಲ್ಲೇ ನೋಟಿಫಿಕೇಷನ್ ತೋರಿಸ್ತಾ ಇದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ನೋಟಿಫಿಕೇಷನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಡ್ತೀನಿ, ಸೊ ಅದನ್ನು ಕಂಪ್ಲೀಟಾಗಿ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ನಿಮಗೆ ಇದು ಅಪ್ಲಿಕೇಶನ್ನ ಅರ್ಜಿ ಸಲ್ಲಿಸೋದಕ್ಕೆ ಯಾವಾಗ ಪ್ರಾರಂಭದ ದಿನಾಂಕ ಅಂತಂದರೆ ನಿಮಗೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಇದು ಪ್ರಾರಂಭದ ದಿನಾಂಕ ಆಗಿರುತ್ತೆ ಅರ್ಜಿ ಸಲ್ಲಿಸೋದಕ್ಕೆ. ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಕೊನೆ ದಿನಾಂಕ ಬಂದು ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಇದು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಅರ್ಜಿ ಸಲ್ಲಿಸೋಕ್ಕೂ ಮುಂಚೆ ಕೆಲವೊಂದಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ, ಆ ಸೂಚನೆಗಳನ್ನ ನೀವು ತಿಳ್ಕೊಬೇಕು. ತಿಳ್ಕೊಂಡಾದಮೇಲೆ ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ. ಅದಾದಮೇಲೆ ನಿಮಗೆ ಅರ್ಜಿಗಳನ್ನ ಸಲ್ಲಿಸೋಕ್ಕೂ ಮುಂಚೆ ನೀವು ಆಲ್ರೆಡಿ ಕೆ ಪಿ ಎಸ್ ಸಿಲಿ ನೀವೇನಾದ್ರು ಓ ಟಿ ಆರ್ ಅಂದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ನೀವೇನಾದ್ರು ಆಲ್ರೆಡಿ ಮಾಡಿಕೊಂಡಿದ್ರೆ, ಸೊ ಇಲ್ಲಿ ನೀವು ಕ್ರಿಯೇಷನ್ ಮಾಡೋ ಅಗತ್ಯ ಇರೋದಿಲ್ಲ, ಡೈರೆಕ್ಟಾಗಿ ಲಾಗಿನ್ ಆಗಬೇಕಾಗತ್ತೆ. ನೀವೇನಾದ್ರು ಓ ಟಿ ಆರ್ ರಿಜಿಸ್ಟ್ರೇಷನ್ನ ಮಾಡಿಲ್ಲ ಅಂತಂದರೆ ನೀವು ಫಸ್ಟ್ ಟೈಮ್ ಆದರೆ ನಿಮ್ಮ ಪ್ರೊಫೈಲ್ ಕ್ರಿಯೇಷನ್ನ ಮಾಡ್ಕೋಬೇಕು. ಕ್ರಿಯೇಟ್ ಮಾಡಿ ನೀವು ಓ ಟಿ ಆರ್ನ ರಿಜಿಸ್ಟರ್ ಆದಮೇಲೆ ನೀವು ಲಾಗಿನ್ನ ಮಾಡ್ಕೋಬೇಕು. ಸೊ ಕಳೆದ ವಿಡಿಯೋದಲ್ಲೂ ನಾನು ನಿಮಗೆ ತಿಳಿಸಿದೆ. ಇಲ್ಲಿ ನಿಮಗೆ ಎರಡು ಸಾವಿರದ ಎರಡಕ್ಕೂ ಮುಂಚೆ ಎಸ್ ಎಸ್ ಎಲ್ ಸಿಲಿ ಯಾರ್ಯಾರೆಲ್ಲ ಪಾಸಾಗಿರ್ತಾರೆ ಅಂಥವರೆಲ್ಲ ನಿಮಗೆ ಮ್ಯಾನ್ಯುವಲ್ ಎಂಟ್ರಿನ, ನಿಮ್ಮ ಮಾರ್ಕ್ಸಿನ ಡೀಟೇಲ್ಸ್ ಏನಿದೆ ಅದನ್ನು ಮ್ಯಾನ್ಯುವಲ್ ಎಂಟ್ರಿನ ಮಾಡಬೇಕಾಗತ್ತೆ. ಎರಡು ಸಾವಿರದ ಮೂರರ ಮೇಲ್ಗಡೆ ಯಾರ್ಯಾರೆಲ್ಲ ಎಸ್ ಎಸ್ ಎಲ್ ಸಿನ ಪಾಸಾಗಿರ್ತಾರೆ ಅಂಥವ್ರಿಗೆ ಆಟೋಮೆಟಿಕ್ಕಾಗಿ ಡೇಟಾ ಫ್ಲೆಚ್ ಆಗ್ತಾ ಇರುವಂಥದ್ದು. ಸೇಮ್ ನಿಮಗೆ ಸಿ ಬಿ ಎಸ್ ಸಿಲೂ ಅಷ್ಟೇ, ಎರಡು ಸಾವಿರದ ಮೂರಕ್ಕೂ ಮುಂಚೆ ಏನಾದ್ರು ನೀವು ಪಾಸಾಗಿದ್ದರೆ ಮ್ಯಾನ್ಯುವಲ್ ಎಂಟ್ರಿ ಕೊಡಬೇಕು. ಎರಡು ಸಾವಿರದ ನಾಲ್ಕರ ನಂತರ ನೀವೇನಾದ್ರು ಪಾಸಾಗಿದ್ದರೆ ನಿಮಗೆ ಸಿ ಬಿ ಎಸ್ ಸಿ ಡೈರೆಕ್ಟಾಗಿ ನಿಮಗೆ ಫ್ಲೆಚ್ ಆಗುವಂಥದ್ದು. ಸೇಮ್ ಪಿ ಯು ಸಿನೂ ಅಷ್ಟೇ, ಎರಡು ಸಾವಿರದ ಏಳರ ಹಿಂದೆ ಏನಾದ್ರು ನೀವು ಪಾಸಾಗಿದ್ದರೆ ಮ್ಯಾನ್ಯುವಲ್ ಎಂಟ್ರಿ ಕೊಡಬೇಕು. ಎರಡು ಸಾವಿರದ ಎಂಟರ ಮೇಲ್ಗಡೆ ನೀವು ಪಿ ಯು ಸಿ ಮಾಡಿತ್ತು ಅಂತಂದರೆ ನೀವು ಡೈರೆಕ್ಟಾಗಿ ಒಂದು ಡೇಟಾ ಫ್ಲೆಚ್ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ ಐಡೆಂಟಿಟಿ ಕಾರ್ಡಲ್ಲಿ ನಿಮ್ಮ ಆಧಾರ್ ಆಗಿರ್ಬೋದು, ಕುಟುಂಬ I D, ration card, U D I D card, ಈ ಒಂದು ಮಾಹಿತಿಗಳನ್ನ ನೀವು ನೀಡಬೇಕಾಗತ್ತೆ. ನೀಡಿದ ಮೇಲೆ ನೀವು ಕೆಲವೊಂದನ್ನು ಮ್ಯಾನ್ಯುವಲ್ ಎಂಟ್ರಿ ತಗೊಳುತ್ತೆ, ಸೊ ಮ್ಯಾನ್ಯುವಲ್ ಎಂಟ್ರಿನ ಮಾಡ್ಕೋಬೇಕಾಗತ್ತೆ. ನಾನು ನಿಮಗೆ ಮೊದಲೇ ಕೆ ಪಿ ಎಸ್ ಸಿದು ಲಿಂಕ್ ಹೇಳ್ಬಿಡ್ತೀನಿ ತೊಗೊಳ್ಳಿ. K P S C online dot Karnataka dot G O V ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ನ್ಯೂ ರಿಜಿಸ್ಟ್ರೇಷನ್ ಅನ್ನೋ ಒಂದು ಬಾರ್ ಇರುತ್ತೆ. ಸೊ ಅಲ್ಲೋಗಿ ನೀವು ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕು. ನಿಮ್ಗೆ ಯಾರಿಗೆಲ್ಲ ಮಾಡೋದಕ್ಕೆ ಬರೋದಿಲ್ಲ, ಸೊ ಕಮೆಂಟ್ ಮಾಡಿ, ನಿಮಗೆ ಒಂದು ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ನಿಮ್ಮ ಈ ಒಂದು ಡೀಟೇಲ್ಸ್ಗಳನ್ನ ಹಾಕಿ ನಿಮ್ಮ ಯೂಸರ್ I D, ಪಾಸ್ವರ್ಡೆಲ್ಲ ನೀವು ಸೆಟ್ ಮಾಡ್ಕೋಬೇಕಾಗತ್ತೆ. ಇದು ಒನ್ ಟೈಮ್ ಸೆಟ್ ಮಾಡ್ಕೊಳ್ಳೋದಾಗಿರುತ್ತೆ. ನೀವು ಕೊಡುವಂಥ ಇಮೇಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರು ನಿಮಗೆ ಕಂಪ್ಲೀಟಾಗಿ ನಿಮಗೆ ಒನ್ ಟೈಮ್ ಇರುವಂಥದ್ದು. ಅದಾದಮೇಲೆ ನಿಮ್ಮ ಒಂದು ಡೇಟಾಗಳನ್ನ ಸೇವ್ ಮಾಡ್ತಾ ಹೋಗಬೇಕು. ಅದರಲ್ಲಿ ಫೋಟೋಸ್ ಆಗಿರ್ಬೋದು, ನಿಮ್ಮ ಸಿಗ್ನೇಚರ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಎಷ್ಟು ಕೆ ಬಿ ಇರಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಅಷ್ಟು ಕೆ ಬಿಲಿ ನೀವು ಆ ಒಂದು ರಿಜಿಸ್ಟ್ರೇಷನ್ನ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ನೆಟ್ ಬ್ಯಾಂಕಿಂಗ್, ಡೆಬಿಟ್ ಕಾರ್ಡ್ ಮೂಲಕ ನೀವು ಪೇಮೆಂಟ್ಗಳನ್ನ ಮಾಡ್ಕೋಬೋದು, ಅದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಅದಾದಮೇಲೆ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ನೀವು ಯಾವ ಒಂದು ಪೋಸ್ಟ್ಗೆ ಅಪ್ಲೈ ಮಾಡ್ತಿದ್ರೆ ಆ ಒಂದು ಪೋಸ್ಟ್ಗೆ ನೀವು ಅಪ್ಲೈ ಪೋಸ್ಟ್ ಅಂತ ಕೊಟ್ಟರೆ ನೀವು ನಿಮ್ಮ ಡೇಟೆಲ್ಲ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಫ್ಲೆಚ್ ಆದಮೇಲೆ ನೀವು ನಿಮ್ಮ ಪೇಮೆಂಟ್ನ ಮಾಡ್ಕೋಬೋದಾಗಿರುತ್ತೆ. ನಿಮಗೆ ಒಂದಷ್ಟು ಮಾಹಿತಿಗಳನ್ನ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಯಾವ ಕ್ಯಾಟಗರಿಗೆ ಯಾವುದು ಇರುತ್ತೆ ಅನ್ನುವಂಥದ್ದನ್ನೆಲ್ಲ ನಿಮ್ಗೆ ಕೊಟ್ಟಿದ್ದಾರೆ. ಇದನ್ನು ನಾನು ನಿಮಗೆ ಇದರಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೋಬೋದು ಟೆಲಿಗ್ರಾಮ್ ಗ್ರೂಪಲ್ಲಿ. ಹಾಗಾಗಿ ಇದಕ್ಕೆ ನಿಮಗೆ ಒಂದು ಪೇಮೆಂಟ್ ಅಂದರೆ ಒಂದು ಫೀಸ್ ಎಷ್ಟಿರುತ್ತೆ ಅಂತಂದರೆ ನಿಮಗೆ ಜನರಲ್ ಕ್ಯಾಟಗರಿಯವ್ರಿಗೆ ನಿಮಗೆ ಆರುನೂರು ರೂಪಾಯಿ ಇರುವಂಥದ್ದು. ಮತ್ತು ನಿಮಗೆ ಒಂದು ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಸೇರಿದಂಥ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇರುತ್ತೆ. ಮಾಜಿ ಸೈನಿಕ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ಐವತ್ತು ರೂಪಾಯಿ ನಿಮಗೆ ಫೀಸ್ ಇರುವಂಥದ್ದು. ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಪ್ರವರ್ಗ ಒಂದು ಅಂಗವಿಕಲ ಅಭ್ಯರ್ಥಿಗಳಿಗೆ ನಿಮಗೆ ಈ ಒಂದು ಶುಲ್ಕ ವಿನಾಯಿತಿ ಇರುವಂಥದ್ದು. ಸೊ ಯಾವುದೇ ರೀತಿಯಾದಂಥ ನೀವು ಶುಲ್ಕನ ಕಟ್ಟುವಂಥದ್ದಿರಲ್ಲ. ಇನ್ನೊಂದಷ್ಟು ನಿಮಗೆ ಅರ್ಹತಾ ಷರತ್ತುಗಳು ಕೊಟ್ಟಿದ್ದಾರೆ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ನೀವು ಮಾಡ್ಕೋಬೋದಾಗಿರುತ್ತೆ. ಅದು ಬಿಟ್ಕೊಂಡ್ರೆ ನಿಮಗೆ ಎಕ್ಸಾಮಿನೇಷನ್ ಹೇಗಿರುತ್ತೆ, ಏನು ಎತ್ತ ಅನ್ನೋದು ನಿಮ್ಗೆ ತಿಳಿಸಿದ್ದಾರೆ. ಜನರಲ್ ಪೇಪರ್ ಎಷ್ಟಿರುತ್ತೆ, ಸೊ ಮುನ್ನೂರು ಅಂಕಗಳಿರುವಂಥದ್ದು, ಅದಕ್ಕೆ ಒಂದೂವರೆ ಗಂಟೆ ನಿಮಗೆ ನಿಮಗೆ ಎಕ್ಸಾಮ್ ಹವರ್ಸ್ ಇರುವಂಥದ್ದು. ಅದು ಬಿಟ್ಟರೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ, ಅದು ನಿಮಗೆ ಮುನ್ನೂರು ಅಂಕಗಳಿರುವಂಥದ್ದು, ಅದಕ್ಕೆ ಎರಡು ಗಂಟೆಗಳ ಒಂದು ಎಕ್ಸಾಮ್ ಅವಧಿ ಇರುವಂಥದ್ದು ನಿಮಗೆ ನೋಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಆ ಒಂದು ವೆಬ್ಸೈಟ್ಗಳಲ್ಲಿ ತೋರಿಸ್ತಾ ಇರ್ತಾರೆ, ನೀವು ಅದನ್ನು ನೋಡ್ಕೋಬೋದು. ನೋಡಿಕೊಂಡು ಆ ಒಂದು ಅರ್ಜಿಗಳನ್ನ ಸಲ್ಲಿಸ್ಕೋಬೇಕಾಗಿರುತ್ತೆ. ಒಂದಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಅದರಲ್ಲಿ ಮೇಯ್ನಾಗಿ ಇನ್ನೊಂದು ಅಂದರೆ ನಿಮ್ಮ ಏಜು. ಸೊ ಏಜು ಸ್ಯಾಲ್ರಿ ಬಗ್ಗೆ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ನಿಮಗೆ ಸಾಮಾನ್ಯ ಅರ್ಹತೆಯ ಒಂದು ಅಭ್ಯರ್ಥಿಗಳಿಗೆ ಒಂದು ಮೂವತ್ತೆಂಟು ವರ್ಷ ಗರಿಷ್ಠ ವಯಸ್ಸು ನಿಮಗಿರುವಂಥದ್ದು. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಇರುವಂಥವ್ರಿಗೆ ನಲವತ್ತೊಂದು ವರ್ಷಗಳಿರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಇರುವಂಥವ್ರಿಗೆ ನಲವತ್ತ್ಮೂರು ವರ್ಷಗಳ ಒಂದು ಗರಿಷ್ಠ ವಯಸ್ಸು ಇರುವಂಥದ್ದು. ನಿಮಗೆ ಹುದ್ದೆ ಬಂದು ನಿಮಗೆ ಹೇಳ್ದಂಗೆ ಕೃಷಿ ಅಧಿಕಾರಿಗಳಿಗೆ ನಿಮಗೆ ಸ್ಯಾಲ್ರಿ ಬಂದು ನಲವತ್ತ್ಮೂರು ಸಾವಿರದ ನೂರು ರೂಪಾಯಿಂದ ಹಿಡಿದು ಎಂಬತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಇರುವಂಥದ್ದಾಗಿರುತ್ತೆ. ನಿಮಗೆ ಕೃಷಿ ಅಧಿಕಾರಿಗಳ ಒಂದು ಸಹಾಯಕ ಹುದ್ದೆ ಏನಿದೆ ಆ ಒಂದು ಹುದ್ದೆಗಳಿಗೆ ನಲವತ್ತು ಸಾವಿರದ ಒಂಬೈನೂರು ರೂಪಾಯಿಂದ ಎಪ್ಪತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ತನಕನೂ ನಿಮಗೆ ಹುದ್ದೆಗೆ ಸ್ಯಾಲ್ರಿ ಸಿಗುವಂಥದ್ದು. ಇದಿಷ್ಟು ನಿಮಗೆ ಈ ಒಂದು ಕೃಷಿ ಅಧಿಕಾರಿಗಳ ಒಂದು ಹುದ್ದೆಗೆ ಸಂಪೂರ್ಣ ಮಾಹಿತಿಯಾಗಿತ್ತು ಫ್ರೆಂಡ್ಸ್. ನಿಮಗೇನೋ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಸೊ ಈ ಒಂದು ಕಂಪ್ಲೀಟ್ ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀವಿ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಕಂಪ್ಲೀಟಾಗಿ ಚೆಕ್ ಮಾಡಿ ಅಪ್ಲಿಕೇಶನ್ ಹಾಕೊಳ್ಳಿ. ಸೊ ನೀವು ಯಾರು ಅಪ್ಲಿಕೇಶನ್ ಹಾಕಬೇಕು ಅಂದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ನಂಬರ್ ಇರುತ್ತೆ, ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅಪ್ಲಿಕೇಶನ್ನ ಹಾಕಿ ಕೊಡ್ತೀವಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಯಾರ್ಯಾರೆಲ್ಲ ಈ ಒಂದು ಜಾಬ್ಗೆ ಇದು ಮಾಡ್ತಾ ಇರ್ತಾರೆ ಗೌರ್ಮೆಂಟ್ ಜಾಬ್ಗೆ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.